ಲೆಮನ್ ರೈಸ್ ಹೇಗೆ ಮಾಡೋದು ಅಂತ ಬನ್ನಿ ನೋಡೋಣ. ನಮಸ್ತೆ ಫ್ರೆಂಡ್, ಜ್ಯೋತಿ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನಿವತ್ತು ಲೆಮನ್ ಚಿತ್ರಾನ್ನ ಮಾಡ್ತಾಯಿದ್ದೀನಿ. ಅದಕ್ಕೆ ಏನೇನು ಇಂಗ್ರೀಡಿಯೆಂಟ್ಸ್ ಬೇಕಂತ ಹೇಳ್ತೀನಿ. ಈರುಳ್ಳಿ, ಕರಿಬೇವಿನ ಸೊಪ್ಪು, ಇದು ಚಿತ್ರಾನ್ನಕ್ಕೆ ಅಂತ ನಾನು ಮಾಡ್ಕೊಳ್ಳೋ ಪುಡಿ. ಇದಕ್ಕೆ ಜೀರಿಗೆ, ಹುರಿದಿರೋ ಮೆಂತ್ಯ, ಏಲಕ್ಕಿ, ಲವಂಗ, ಚಕ್ಕೆ ಇಷ್ಟನ್ನು ಪುಡಿ ಮಾಡಿ ಮಡಿಕೊಂಡಿದ್ದೀನಿ. ಹಸಿರು ಮೆಣಸಿನ್ಕಾಯಿ, ಕುಟ್ಟಿರೋ ಬೆಳ್ಳುಳ್ಳಿ, ಒಂದು ನಿಂಬೆಹಣ್ಣು, ಕಡಲೆ ಬೀಜ, ಸಾಸಿವೆ, ಅರಿಶಿನ ಪುಡಿ, ಉಪ್ಪು, ಎಣ್ಣೆ, ಕಡಲೆಬೇಳೆ, ತೆಂಗಿನಕಾಯಿ, ಕೊತ್ತಂಬರಿ ಸೊಪ್ಪು. ಮಾಡುವ ವಿಧಾನ. ನೋಡಿ ಫ್ರೆಂಡ್, ಎಣ್ಣೆ ಕಾದಿದೆ, ಕಡಲೆ ಬೀಜ ಹಾಕೋತಿದ್ದೀನಿ. ಕಡಲೆ ಬೀಜನ ನೀಟಾಗಿ ಬೇಯಿಸಿ ಸಪ್ರೇಟಾಗಿ ತೆಗೆದು ಮಡಿಕೊಂತೀನಿ. ಕಡಲೆ ಬೀಜ ಸಪ್ರೇಟಾಗಿ ಇಟ್ಕೊಂಡಿದ್ದೀನಿ ಫ್ರೆಂಡ್. ಇವಾಗ ಕಡಲೆ ಬೇಳೆ ಹಾಕ್ತೀನಿ. ಕಡಲೆಬೇಳೆ, ಬೆಳ್ಳುಳ್ಳಿ, ಹಸಿರು ಮೆಣಸಿನ್ಕಾಯಿ, ಸಾಸಿವೆ, ಕರಿಬೇವು. ಸಿಡಿಯುತ್ತೆ, ಸ್ವಲ್ಪ ದೂರ ನಿಂತ್ಕೊಂಡು ಹಾಕಬೇಕು, ಮಕ್ಕಳೆಲ್ಲ ಸಿಡಿಯುತ್ತೆ.
ಈರುಳ್ಳಿ, ಈರುಳ್ಳಿನ ಒಂದು 5 ನಿಮಿಷ ಹಾಗೆ ಫ್ರೈ ಮಾಡಬೇಕು. ಹಸಿ ವಾಸನೆ ಹೋಗಬೇಕು, ಒಂದು ಸ್ವಲ್ಪ ಕಲರ್ ಚೇಂಜ್ ಆಗಬೇಕು. ಅರಿಶಿನ ಪುಡಿ, ಕುಟ್ಟಿ ಪುಡಿ ಮಾಡಿಕೊಂಡಿದ್ನಲ್ಲ ಪುಡಿ, ಆ ಪುಡಿ ಚಿತ್ರಾನ್ನಕ್ಕೆ. ಅದಕ್ಕೆ ಹುರಿದಿರೋದು ಮೆಂತ್ಯ, ಜೀರಿಗೆ, ಲವಂಗ, ಏಲಕ್ಕಿ, ಚಕ್ಕೆ ಇಷ್ಟು ಹಾಕಿ ಪುಡಿ ಮಾಡಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು, ಕಾಯಿ, ಕೊತ್ತಂಬರಿ ಎರಡನ್ನೂ ಒಟ್ಟಿಗೆ ಹಾಕ್ತೀನಿ. ಇದೆಲ್ಲ ನೀಟಾಗಿ ಬೆಂದು ರೆಡಿಯಾಗಿದೆ ಫ್ರೆಂಡ್. ಆಫ್ ಮಾಡ್ತಾಯಿದ್ದೀನಿ. ತಣ್ಣಗಾಗಕ್ಕೆ ಒಂದು 10 ನಿಮಿಷ ತಣ್ಣಗಾಗಕ್ಕೆ ಬಿಡ್ತೀನಿ. ಆಮೇಲೆ ನಿಂಬೆ ಹಣ್ಣನ್ನ ಹಿಂಡ್ತೀನಿ. ದಪ್ಪದ ಒಂದು ನಿಂಬೆ ಹಣ್ಣಾದರೆ ಸಾಕು ಫ್ರೆಂಡ್. ಅದು ತಣ್ಣಗಾದ್ಮೇಲೆ ಮತ್ತೆ ಹಾಕ್ತೀನಿ. ತಣ್ಣಗಾಗಿದೆ ಫ್ರೆಂಡ್. ನಿಂಬೆಹಣ್ಣು ರಸ ಬಿಡ್ತಾ ಇದ್ದೀನಿ.
Lemon chitranna ready to eat. ಮಾಡ್ಕೊಳ್ಳಿ, ತಿನ್ಕೊಳ್ಳಿ. ಒಂದ್ಸಲ ಟ್ರೈ ಮಾಡಿ ಫ್ರೆಂಡ್ಸ್, ಚೆನ್ನಾಗಿರುತ್ತೆ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್.